VK trading ರೂಮ್ಗೆ ಸ್ವಾಗತ. ಫಾರೆಕ್ಸ್ ಟ್ರೇಡಿಂಗ್ ಈ ಪದ ಕೇಳಿದ್ರೆ ತಲೆಗೇನ್ ಬರುತ್ತೆ? ಸ್ವಲ್ಪ ಗೊಂದಲನಾ ಅಥವಾ ದೊಡ್ಡ ಮಟ್ಟದಲ್ಲಿ ದುಡ್ಡು ಮಾಡೋ ಅವಕಾಶ ಅಂತನಾ? ಚಿಂತೆ ಬೇಡ. ಇವತ್ತಿನ ಈ ಚರ್ಚೆಯಲ್ಲಿ ಈ ದೊಡ್ಡ ಪ್ರಪಂಚದ ಒಳಗುಟ್ಟನ್ನ ಸರಳವಾಗಿ ಬಿಡಿಸಿ ನೋಡೋಣ. ರೆಡಿ ಅಲ್ವಾ? ಹಾಗಾದ್ರೆ ಶುರು ಮಾಡೋಣ ಬನ್ನಿ. ಮೊದಲು ಈ ನಂಬರ್ ನೋಡಿ, 7.5 ಟ್ರಿಲಿಯನ್ ಡಾಲರ್ಗಳು. ಹಬ್ಬ! ಇದು ಬೇರೇನಲ್ಲ, ಫಾರೆಕ್ಸ್ ಮಾರುಕಟ್ಟೆಯಲ್ಲಿ ಒಂದೇ ದಿನ, ಹೌದು, ಕೇವಲ ಒಂದೇ ದಿನದಲ್ಲಿ ನಡೆಯೋ ವಹಿವಾಟು. ಜಗತ್ತಿನ ಎಲ್ಲಾ ಸ್ಟಾಕ್ ಮಾರ್ಕೆಟ್ಗಳನ್ನು ಒಟ್ಟಿಗೆ ಸೇರಿಸಿದ್ರೂ ಇದರ ಮುಂದೆ ಏನೂ ಇಲ್ಲ. ಈ ಅಗಾಧತೆಯೇ ಫಾರೆಕ್ಸ್ನ ಮೊದಲ ಪಾಠ. ಹಾಗಾದ್ರೆ ಇಷ್ಟೊಂದು ದೊಡ್ಡ ಮಾರುಕಟ್ಟೆ ಅಂದ್ರೆ ನಿಜವಾಗ್ಲೂ ಏನು? ಅದು ಹೇಗೆ ಕೆಲಸ ಮಾಡುತ್ತೆ? ಬನ್ನಿ, ಇದರ ಬೇಸಿಕ್ಸ್ ಏನು ಅಂತ ನೋಡೋಣ. ಫಾರೆಕ್ಸ್ ಅಂದ್ರೆ ಫಾರಿನ್ ಎಕ್ಸ್ಚೇಂಜ್. ಸರಳವಾಗಿ ಹೇಳೋದಂದ್ರೆ ಬೇರೆ ಬೇರೆ ದೇಶದ ಕರೆನ್ಸಿಗಳನ್ನ ಎಕ್ಸ್ಚೇಂಜ್ ಮಾಡೋ ಒಂದು ಗ್ಲೋಬಲ್ ಮಾರ್ಕೆಟ್. ಆದರೆ ಇಲ್ಲಿ ಒಂದು ಮುಖ್ಯವಾದ ಪದ ಇದೆ, ಓವರ್ the counter ಅಥವಾ OTC. ಅಂದ್ರೆ ಏನು ಅಂದ್ರೆ, ಸ್ಟಾಕ್ ಮಾರ್ಕೆಟ್ ತರ ಇದಕ್ಕೆ ಬಾಂಬೆಲಿ ಒಂದು, ನ್ಯೂಯಾರ್ಕ್ನಲ್ಲಿ ಒಂದು ಅಂತ ಬಿಲ್ಡಿಂಗ್ ಇಲ್ಲ. ಇದು ಪೂರ್ತಿಯಾಗಿ ವಿಕೇಂದ್ರೀಕೃತ, ಅಂದ್ರೆ ಬ್ಯಾಂಕ್ಗಳ ಒಂದು ಎಲೆಕ್ಟ್ರಾನಿಕ್ ನೆಟ್ವರ್ಕ್ ಅಷ್ಟೇ. ಫಾರೆಕ್ಸ್ ಅನ್ನು ಇಷ್ಟೊಂದು ಸ್ಪೆಷಲ್ ಮಾಡೋದು ಏನು? ಮೊದಲನೇದಾಗಿ, ಇದು ನಿದ್ದೆನೇ ಮಾಡಲ್ಲ. ಸೋಮವಾರ ಸಿಡ್ನಿಲ್ ಶುರುವಾದರೆ ಶುಕ್ರವಾರ ನ್ಯೂಯಾರ್ಕ್ನಲ್ಲಿ ಮುಗಿಯೋವರೆಗೂ ದಿನದ 24 ಗಂಟೆ ಟ್ರೇಡಿಂಗ್ ನಡೀತಾನೆ ಇರುತ್ತೆ. ಎರಡನೇದಾಗಿ, ಇದು ತುಂಬಾನೇ ಲಿಕ್ವಿಡ್, ಅಂದ್ರೆ ಕ್ಷಣ ಮಾತ್ರದಲ್ಲಿ ಕೋಟ್ಯಾಂತರ ಡಾಲರ್ಗಳನ್ನು ಕೊಂಡ್ಕೋಬೋದು ಅಥವಾ ಮಾರ್ಬೋದು. ಇಲ್ಲಿ ಮಧ್ಯವರ್ತಿಗಳು ಇರಲ್ಲ, ಟ್ರೇಡಿಂಗ್ ನೇರವಾಗಿ ನಡೆಯುತ್ತೆ. ಓಕೆ, ಮಾರ್ಕೆಟ್ ಬಗ್ಗೆ ಗೊತ್ತಾಯ್ತು. ಆದ್ರೆ ನಿಜವಾಗ್ಲೂ ಟ್ರೇಡಿಂಗ್ ಹೇಗೆ ನಡೆಯುತ್ತೆ? ಲಾಭ ನಷ್ಟವನ್ನ ಹೇಗೆ ಲೆಕ್ಕ ಹಾಕ್ತಾರೆ? ಈಗ ನಾವು ಫಾರೆಕ್ಸ್ನ ಭಾಷೆಯನ್ನೇ ಕಲಿಯೋಣ. ಅಂದ್ರೆ ಕೆಲವು ಮುಖ್ಯವಾದ ಟರ್ಮ್ಸ್ ಅರ್ಥ ಮಾಡ್ಕೊಳ್ಳೋಣ. ಫಾರೆಕ್ಸ್ನ ಮೊದಲ ರೂಲ್, ಇಲ್ಲಿ ಕರೆನ್ಸಿಗಳು ಯಾವತ್ತೂ ಸಿಂಗಲ್ ಆಗಿರಲ್ಲ, ಯಾವಾಗಲೂ ಜೋಡಿಯಾಗಿರುತ್ತೆ. ಉದಾಹರಣೆಗೆ EUR/USD. ಇದರ ಅರ್ಥ ಯೂರೋವನ್ನ US dollar ವಿರುದ್ಧ ಟ್ರೇಡ್ ಮಾಡಲಾಗ್ತಿದೆ. ಅಂದ್ರೆ ಯೂರೋ ಕೊಂಡ್ರೆ ಡಾಲರ್ ಮಾರಿದ ಹಾಗೆ. ಇಲ್ಲಿ ಕಾಣೋ ಬೆಲೆ 1 ಯೂರೋಗೆ ಎಷ್ಟು ಡಾಲರ್ ಸಿಗುತ್ತೆ ಅಂತ ಹೇಳುತ್ತೆ. ಅಷ್ಟೇ ಸಿಂಪಲ್. ಹಾಗಾದ್ರೆ ಬೆಲೆಯಲ್ಲಿ ಆಗೋ ಬದಲಾವಣೆಯನ್ನ ಅಳೆಯೋದು ಹೇಗೆ? ಅದಕ್ಕೆ ಬಳಸೋದೇ ಪಿಪ್. ಇದು ಕ್ರಿಕೆಟ್ನಲ್ಲಿ ರನ್ ಇದ್ದ ಹಾಗೆ. ಕರೆನ್ಸಿ ಬೆಲೆಯಲ್ಲಿ ಆಗುವ ಸಣ್ಣ ಚಲನೆಯೇ ಒಂದು ಪಿಪ್. ಸಾಮಾನ್ಯವಾಗಿ ಇದು ಪಾಯಿಂಟ್ ನಂತರದ ನಾಲ್ಕನೇ ನಂಬರ್. ಟ್ರೇಡರ್ಗಳು ಇವತ್ತು 50 ಪಿಪ್ಸ್ ಪ್ರಾಫಿಟ್ ಮಾಡಿದೆ ಅಂದ್ರೆ ಅವರು ತಮ್ಮ ಲಾಭವನ್ನ ಹೀಗೆ ಅಳಿತಾರೆ. ಒಂದೊಂದು ಪಿಪ್ನ ಬೆಲೆ ತುಂಬಾನೇ ಕಡಿಮೆ ಇರುತ್ತೆ. ಅದರಿಂದ ಲಾಭ ಮಾಡಬೇಕು ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ಟ್ರೇಡ್ ಮಾಡಬೇಕು. ಅಲ್ಲೇ ಬರೋದು ಲಾಟ್. ಲಾಟ್ ಅಂದ್ರೆ ಟ್ರೇಡಿಂಗ್ ಸೈಜ್ ಅಳೆಯುವ ಒಂದು ಯೂನಿಟ್. ಹೇಗೆ ನಾವು ಆಲೂಗಡ್ಡೆಯನ್ನ ಕೆಜಿ ಲೆಕ್ಕದಲ್ಲಿ ತಗೋತೀವೋ ಹಾಗೆ ಇಲ್ಲಿ ಕರೆನ್ಸಿಯನ್ನ ಲಾಟ್ ಲೆಕ್ಕದಲ್ಲಿ ಟ್ರೇಡ್ ಮಾಡ್ತಾರೆ. ಒಂದು ಸ್ಟ್ಯಾಂಡರ್ಡ್ ಲಾಟ್ ಅಂದ್ರೆ 1 ಲಕ್ಷ ಯೂನಿಟ್ಸ್. ಈಗ ಫಾರೆಕ್ಸ್ನ ಅತ್ಯಂತ ಪವರ್ಫುಲ್ ಮತ್ತು ಅಷ್ಟೇ ಡೇಂಜರಸ್ ಟೂಲ್ ಬಗ್ಗೆ ಮಾತಾಡೋಣ, ಲಿವರೇಜ್ ಇದನ್ನ ಬ್ರೋಕರ್ ಕೊಡುವ ಒಂದು ಥರ ಸಾಲ ಅಂದ್ಕೊಳ್ಳಿ. ಇದು ಸಣ್ಣ ಹೂಡಿಕೆಯನ್ನ ದೊಡ್ಡದಾಗಿ ಮಾಡಿ ತೋರಿಸುತ್ತೆ. ಅಂದ್ರೆ ಕೇವಲ $1,000 ಇಟ್ಕೊಂಡು $1,00,000 ಮೌಲ್ಯದ ಟ್ರೇಡ್ ಮಾಡ್ಬೋದು. ಕೇಳೋಕ್ ಸೂಪರ್ ಅನ್ಸುತ್ತಲ್ವಾ? ಆದ್ರೆ ಇಲ್ಲೊಂದು ಎಚ್ಚರಿಕೆ ಇದೆ. ಲಿವರೇಜ್ ಲಾಭವನ್ನ ಹೇಗೆ 10 ಪಟ್ಟು ಜಾಸ್ತಿ ಮಾಡುತ್ತೋ ಹಾಗೆಯೇ ನಷ್ಟವನ್ನು 10 ಪಟ್ಟು ಜಾಸ್ತಿ ಮಾಡುತ್ತೆ. ಇದು ಎರಡೂ ಬದಿಯೂ ಹರಿತವಾಗಿರೋ ಕತ್ತಿ ಇದ್ದ ಹಾಗೆ. ಬನ್ನಿ, ಒಂದು ಸಿಂಪಲ್ ಎಕ್ಸಾಂಪಲ್ ನೋಡೋಣ. ಡಾಲರ್ ಮುಂದೆ ಯೂರೋ ಬೆಲೆ ಜಾಸ್ತಿ ಆಗುತ್ತೆ ಅಂತ ಅಂದ್ಕೊಳ್ಳೋಣ. 1.08 ರೇಟ್ನಲ್ಲಿ $1,000 ಕೊಟ್ಟು ಸುಮಾರು 926 ಯೂರೋ ಕೊಂಡ್ರಿ. ಅಂದ್ಕೊಂಡಾಗೆ ರೇಟ್ 1.10ಕ್ಕೆ ಏರಿದ್ರೆ ಆ 926 ಯೂರೋ ಈಗ $1,018 ಆಗುತ್ತೆ. ಆದರೆ ರೇಟ್ 1.06ಕ್ಕೆ ಇಳಿದ್ರೆ ಅದೇ 926 ಯೂರೋ ಬರೀ $987 ಆಗ್ಬಿಡುತ್ತೆ. ಇದು ಲಾಭ ಮತ್ತು ನಷ್ಟದ ಮೂಲಭೂತ ಪ್ರಿನ್ಸಿಪಲ್. ಸರಿ, ಕರೆನ್ಸಿ ಟ್ರೇಡ್ ಮಾಡೋದು ಹೇಗೆ ಅಂತ ಗೊತ್ತಾಯ್ತು. ಆದರೆ ಎಲ್ಲ ಟ್ರೇಡ್ಗಳು ಒಂದೇ ಥರ ಇರಲ್ಲ. ಫಾರೆಕ್ಸ್ ಜಗತ್ತಿನಲ್ಲಿ ಮುಖ್ಯವಾಗಿ ಮೂರು ಥರದ ಮಾರ್ಕೆಟ್ಗಳಿವೆ. ಅವು ಯಾವುವು, ಅವುಗಳ ಮಧ್ಯೆ ಇರೋ ವ್ಯತ್ಯಾಸ ಏನು ಅಂತ ನೋಡೋಣ. ಈ ಮೂರು ಮಾರ್ಕೆಟ್ಗಳ ನಡುವಿನ ಮುಖ್ಯ ವ್ಯತ್ಯಾಸ ಅಂದರೆ ಸಮಯ. ಸ್ಪಾಟ್ ಮಾರ್ಕೆಟ್ನಲ್ಲಿ ಟ್ರೇಡ್ ತಕ್ಷಣವೇ, ಅಂದರೆ ಆನ್ the spot ಆಗಿಬಿಡುತ್ತೆ. ಆದರೆ ಫಾರ್ವರ್ಡ್ ಮತ್ತು ಫ್ಯೂಚರ್ಸ್ ಮಾರ್ಕೆಟ್ನಲ್ಲಿ ಮುಂದಿನ ಒಂದು ದಿನಾಂಕದಂದು ಒಂದು ಫಿಕ್ಸ್ಡ್ ರೇಟ್ನಲ್ಲಿ ಟ್ರೇಡ್ ಮಾಡೋಕ್ಕೆ ಇವತ್ತೇ ಅಗ್ರಿಮೆಂಟ್ ಮಾಡ್ಕೋತಾರೆ. ಇವೆರಡರ ನಡುವಿನ ವ್ಯತ್ಯಾಸ ಅಂದರೆ ಫ್ಯೂಚರ್ಸ್ ಕಾಂಟ್ರಾಕ್ಟುಗಳು ಸ್ಟಾಕ್ ಎಕ್ಸ್ಚೇಂಜ್ ಥರ ರೆಗ್ಯುಲೇಟೆಡ್, ಆದರೆ ಫಾರ್ವರ್ಡ್ ಕಾಂಟ್ರಾಕ್ಟುಗಳು ಖಾಸಗಿಯಾಗಿ ಇಬ್ಬರ ನಡುವೆ ನಡೆಯುತ್ತೆ. ಸರಿ, ಇಷ್ಟೆಲ್ಲ ಕಾಂಪ್ಲೆಕ್ಸ್ ಆಗಿದ್ರೂ ದಿನ ಟ್ರಿಲಿಯನ್ ಗಟ್ಟಲೆ ಡಾಲರ್ ಯಾಕೆ ಕೈ ಬದಲಾಯಿಸುತ್ತೆ? ಯಾರಿದ್ರಲ್ಲಿ ಭಾಗವಹಿಸ್ತಾರೆ? ಅವರ ಉದ್ದೇಶವಾದ್ರೂ ಏನು? ಬನ್ನಿ, ಇದರ ಹಿಂದಿನ ಕಾರಣಗಳನ್ನ ತಿಳ್ಕೊಳ್ಳೋಣ. ಫಾರೆಕ್ಸ್ ಮಾರುಕಟ್ಟೆಯಲ್ಲಿ ಎರಡು ಥರದ ಆಟಗಾರರು ಇರ್ತಾರೆ. ಮೊದಲನೆಯವರು ದೊಡ್ಡ ಕಂಪ್ನಿಗಳು. ಅವರು ವಿದೇಶಿ ವ್ಯಾಪಾರದಲ್ಲಿ ರಿಸ್ಕ್ ಕಮ್ಮಿ ಮಾಡೋಕ್ಕೆ ಹೆಡ್ಜಿಂಗ್ ಮಾಡ್ತಾರೆ. ಆದರೆ ಒಂದು ಆಶ್ಚರ್ಯದ ಸಂಗತಿ ಅಂದರೆ ಮಾರ್ಕೆಟ್ನ ಸುಮಾರು 90% ಟ್ರೇಡಿಂಗ್ ನಡೆಯೋದು ಸ್ಪೆಕ್ಯುಲೇಷನಿಂದ. ಅಂದರೆ ಕರೆನ್ಸಿ ಬೆಲೆ ಏರುತ್ತಾ ಅಥವಾ ಇಳಿಯುತ್ತಾ ಅಂತ ಊಹಿಸಿ ಅದರಿಂದ ಲಾಭ ಮಾಡೋ ಪ್ರಯತ್ನ. ನಮ್ಮ ಥರದ ರೀಟೇಲ್ ಟ್ರೇಡರ್ಗಳು ಹೆಚ್ಚಾಗಿ ಇದೇ ಗುಂಪಿಗೆ ಸೇರೋದು. ಯಾವುದೇ ಹೂಡಿಕೆ ಥರನೇ ಫಾರೆಕ್ಸ್ ಕೂಡ ಒಂದು ನಾಣ್ಯದ ಎರಡು ಮುಖಗಳಿದ್ದ ಹಾಗೆ. ಒಂದು ಕಡೆ ದೊಡ್ಡ ಲಾಭದ ಅವಕಾಶ ಇದ್ರೆ ಇನ್ನೊಂದು ಕಡೆ ಅಷ್ಟೇ ದೊಡ್ಡ ರಿಸ್ಕ್ ಕೂಡ ಇದೆ. ಈ ಮುಖ್ಯವಾದ ಸೆಕ್ಷನ್ನಲ್ಲಿ ನಾವು ಈ ಎರಡೂ ಮುಖಗಳನ್ನು ನೋಡೋಣ. ಇಲ್ಲಿ ಗಮನಿಸಿ, ಲಿವರೇಜ್ ಅನ್ನೋ ಪದ ಅನುಕೂಲಗಳ ಲಿಸ್ಟ್ನಲ್ಲೂ ಇದೆ, ಅನಾನುಕೂಲಗಳ ಲಿಸ್ಟ್ನಲ್ಲೂ ಇದೆ. ಇದು ಲಾಭವನ್ನು ಹೇಗೆ ಹೆಚ್ಚಿಸುತ್ತೋ ಹಾಗೆ ನಷ್ಟವನ್ನು ಅಷ್ಟೇ ವೇಗವಾಗಿ ಹೆಚ್ಚಿಸ್ಬಿಡುತ್ತೆ. ಹೈ ಲಿಕ್ವಿಡಿಟಿ ಮತ್ತು 24 ಗಂಟೆಗಳ ಮಾರ್ಕೆಟ್ ಒಂದು ದೊಡ್ಡ ಪ್ಲಸ್ ಪಾಯಿಂಟ್ ಆದರೆ ಹೈ ವೊಲಟೈಲಿಟಿ ಮತ್ತು ಕಡಿಮೆ ರೆಗ್ಯುಲೇಷನ್ ಅನ್ನೋದು ಗಂಭೀರವಾದ ರಿಸ್ಕ್. ಈ ವಾಕ್ಯವನ್ನ ಮನಸ್ಸಲ್ಲೇ ಇಟ್ಕೋಬೇಕು. ಫಾರೆಕ್ಸ್ನಿಂದ ಲಾಭ ಮಾಡ್ಬೋದು ನಿಜ, ಆದರೆ ಇದು ಬೇಗ ಶ್ರೀಮಂತರಾಗೋ ಸ್ಕೀಮ್ ಖಂಡಿತ ಅಲ್ಲ. ಅದರಲ್ಲೂ ನಮ್ಮ ಥರದ ರಿಟೇಲ್ ಹೂಡಿಕೆದಾರರಿಗೆ ಇದರಲ್ಲಿರೋ ರಿಸ್ಕ್ ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳದೆ ಧುಮ್ಕೋದು ತುಂಬಾನೇ ಡೇಂಜರಸ್. ಜ್ಞಾನ ಮತ್ತು ಎಚ್ಚರಿಕೆ ಇಲ್ಲಿ ತುಂಬಾ ಮುಖ್ಯ.
ಹಾಗಾದ್ರೆ ಇವತ್ತಿನ ಚರ್ಚೆಯಿಂದ ನಾವು ಕಲಿಬೇಕಾದ ಮುಖ್ಯ ಪಾಠಗಳೇನು? ಒಂದು, ಫಾರೆಕ್ಸ್ ಜಗತ್ತಿನ ಅತಿದೊಡ್ಡ, ಅತಿ ಹೆಚ್ಚು ಲಿಕ್ವಿಡಿಟಿ ಇರೋ ಮಾರ್ಕೆಟ್. ಎರಡು, ಪಿಪ್ಸ್, ಲಾಟ್ಸ್ನಂತಹ ಬೇಸಿಕ್ ಟರ್ಮ್ಸ್ ಗೊತ್ತಿರಲೇಬೇಕು. ಮೂರು, ಲಿವರೇಜ್ ಒಂದು ಎರಡು ಬದಿಯ ಕತ್ತಿ, ಅದನ್ನ ಹುಷಾರಾಗಿ ಬಳಸಬೇಕು. ಮತ್ತು ಕೊನೆಯದಾಗಿ, ಇಲ್ಲಿ ಯಶಸ್ಸು ಲಕ್ನಿಂದ ಬರೋದಿಲ್ಲ, ಬದಲಿಗೆ ಜ್ಞಾನ, ಒಳ್ಳೆ ಸ್ಟ್ರಾಟಜಿ ಮತ್ತು ಕಠಿಣ ಶಿಸ್ತಿನಿಂದ ಮಾತ್ರ ಸಾಧ್ಯ. ಹಾಗಾದ್ರೆ ಒಂದು ಕೊನೆಯ ಪ್ರಶ್ನೆ, ಫಾರೆಕ್ಸ್ ಮಾರುಕಟ್ಟೆಯನ್ನ ನಾವು ಹೇಗೆ ನೋಡಬೇಕು? ಇದು ಗ್ಲೋಬಲ್ ಎಕಾನಮಿಯನ್ನ ನಡೆಸೋ, ರಿಸ್ಕ್ ಮ್ಯಾನೇಜ್ ಮಾಡೋ ಒಂದು ಮುಖ್ಯವಾದ ಟೂಲಾ, ಅಥವಾ ಇದು ಜಗತ್ತಿನ ಅತಿದೊಡ್ಡ ಕ್ಯಾಸಿನೋ, ಕೇವಲ ಊಹೆ ಮೇಲೆ ನಡೆಯೋ ಜೂಜಾಟನ? ಉತ್ತರ ಬಹುಶಃ ಇವೆರಡರ ಮಧ್ಯೆ ಎಲ್ಲೋ ಇರಬಹುದು. ಇದ್ರ ಬಗ್ಗೆ ಯೋಚನೆ ಮಾಡಿ. ಇನ್ನಷ್ಟು ಕಲಿಯಲು VK trading room ಅನ್ನ ಫಾಲೋ ಮಾಡಿ.